ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬಾಳೆದಿಂಡನ್ನು ಸೇವನೆ ಮಾಡೋದ್ರಿಂದ ಯಾವೆಲ್ಲ ಆರೋಗ್ಯದ ಲಾಭಗಳಿದ್ದಾವೆ ಅನ್ನೋದನ್ನು ನೋಡೋಣ. ಬಾಳೆದಿಂಡನ್ನು ಕದಳಿ ಕಾಂಡ ಅಂತ ಕರೀತಾರೆ. ಬಾಳೆಹಣ್ಣನ್ನು ಕದಳಿ ಫಲ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಕರೀತಾರೆ. ಬಾಳೆ ಗಿಡದ ಸರ್ವಾಂಗಗಳು ಕೂಡ ಉಪಯೋಗ. ಅದರ ಎಲೆಯನ್ನು ಉಪಯೋಗ ಮಾಡ್ತೇವೆ ಆಹಾರ ಸೇವನೆ ಮಾಡೋದ್ರಲ್ಲಿ. ಅದರಲ್ಲಿ ಆಹಾರವನ್ನು ಸೇವನೆ ಮಾಡೋದ್ರಿಂದ ಆಹಾರದಲ್ಲಿರೋ ವಿಷಾಂಶಗಳು ಶುದ್ಧೀಕರಣ ಆಗ್ತವೆ. ಅದರಲ್ಲಿರ್ತಕ್ಕಂಥ zinc, magnesium, potassium, iron, calcium ಅಂಶಗಳು ಆಹಾರದಲ್ಲಿ ಬೆರೀತವೆ. ಬಿಸಿ ಆಹಾರವನ್ನು ಅದರಲ್ಲಿ ಹಾಕೋದ್ರಿಂದ ಆ ಎಲ್ಲ ಸತ್ವಗಳು ಆಹಾರದಲ್ಲಿ ಬೆರೆತು ನಮ್ಮ ಆರೋಗ್ಯದ ಶಕ್ತಿಯನ್ನು ವೃದ್ಧಿಸ್ತವೆ. ಆ ಎಲ್ಲ ಅಂಶಗಳು ಅದರ ಹಣ್ಣಲ್ಲೂ ಇದ್ದಾವೆ, ಆ ಎಲ್ಲ ಅಂಶಗಳು ಅದರ ಕಾಂಡದಲ್ಲೂ ಕೂಡ ಇದ್ದಾವೆ. ಅತಿ ಅದ್ಭುತವಾಗಿರೋ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ, ಜಿಂಕ್, ಈ ಒಂದು ಐರನ್ ಅಂಶ ಇವೆಲ್ಲವುಗಳು, ಅದರ ಜೊತೆಗೆ ಅದ್ಭುತವಾಗಿರ್ತಕ್ಕಂಥ ವಿಟಮಿನ್ಸ್ಗಳು, ಪ್ರೋಟೀನ್ ಅಂಶ, ಮಿನರಲ್ಸ್ಗಳ ಇವೆಲ್ಲ ಭಂಡಾರಗಳು ಹಾಗೂ ಫೈಬರ್ನ ಅಂಶ ಇವೆಲ್ಲವನ್ನು ಒಳಗೊಂಡಿರುವ ಅದ್ಭುತ ಆಹಾರ ಅಂತ ಹೇಳ್ಬೋದು ಬಾಳೆದಿಂಡನ್ನು. ಹಾಗೆ ಇದು ಶಕ್ತಿಯನ್ನು ವೃದ್ಧಿಗೊಳಿಸುವ ಆಹಾರ, ಶರೀರದ ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಆಹಾರ. ಇದನ್ನು ಕದಳಿಕಾಂಡ ಸ್ವರಸವನ್ನು, ಅಂದರೆ ಬಾಳೆದಿಂಡಿನ ರಸವನ್ನು, ಜ್ಯೂಸನ್ನು ಕುಡಿಯೋದ್ರಿಂದ ಗಾಲ್ ಬ್ಲಾಡರ್ ಸ್ಟೋನ್, ಕಿಡ್ನಿ ಸ್ಟೋನನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಇದರ ಒಂದು ರಸವನ್ನು ಒಂದು ಗ್ಲಾಸ್ ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಆರು ಚಮಚದಷ್ಟು ಮುಟ್ಟಿದ್ರ ಮುನಿ ಹಣ್ಣಿನ ಮುಟ್ಟಿದ್ರ ಮುನಿ ಸೊಪ್ಪಿನ ರಸವನ್ನು ಹಾಕ್ಕೋಬೇಕು. ಮತ್ತು ಇಂಗಳಾರಕಾಯಿ ಅಂತ ಬರ್ತದೆ. ಇಂಗಳಾರಕಾಯಿ ಅಂದರೆ ಇಂಗಿಸ್ತದೆ, ಯಾವುದೇ ಗಂಟುಗಳನ್ನು ಇದು ಇಂಗಿಸುವ ಕೆಲಸವನ್ನು ಮಾಡ್ತದೆ. ವೃದ್ಧಿಯಾಗಿರುವ ವಿಪರೀತವಾಗಿ ನಮ್ಮ ಶರೀರದಲ್ಲಿ ವಿಕಾರ ವಿಕಾರದ ವೃದ್ಧಿಯ ಅಂಶಗಳನ್ನು ಇದು ಇಂಗಿಸ್ತದೆ. ಅದಕ್ಕೆ ಇಂಗಳಾರಕಾಯಿ ಅಂತ ಕರೀತಾರೆ, ಸಂಜೀವಿನಿ ಅಂತಲೇ ಕರೀತಾರೆ ಇದನ್ನು. ಒಬ್ಬರು ನಾಟಿ ವೈದ್ಯರು ನನಗೆ ಇದ್ರ ಬಗ್ಗೆ ಹೇಳ್ತಾ ಇದ್ರು. ಅಂದರೆ ಒಬ್ಬ ಮಗು ಚಿಕ್ಕ ವಯಸ್ಸಿನಲ್ಲಿ ಏನಂದರೆ ಅಂದರೆ ಹೆರಿಗೆ ಆದ ತಕ್ಷಣವೇ ಅದು ಉಸಿರಾಡ್ತಾನೆ ಇರಲಿಲ್ಲ ಅಂತ ಸರಿಯಾಗಿ, ಎಲ್ಲ ನೀಲಿ ನೀಲಿ ಆಗಿಬಿಡ್ತಂತೆ, ಕಪ್ಪಾಗಿಬಿಡ್ತಂತೆ. ಆ ಸೂಲ್ಗಿತ್ತಿ ಏನು ಮಾಡಿದ್ಲಂತೆ, ಅದನ್ನು ಒಂದು ಬಟ್ಟೆಗೆ ಹಾಕಿ ಸುತ್ತಿದ್ದು ಸತ್ತೋಗಿದೆ ಕೂಸು ಕೂಸು ಅಂತ ಹೇಳಿ ಹೋದ್ಲಂತೆ. ಇನ್ನೊಬ್ಬ ಸೂಲ್ಗಿತ್ತಿ ಅದನ್ನು ಮಾತು ಕೇಳಿ ಹಿಂಗಾಗಿದೆ ಅಂತ ಹೇಳಿದಾಗ ಅವು ಕೈಯಲ್ಲಿ ಇಂಗ್ಳಾರ್ಕಾಯಿ ಹಿಡ್ಕೊಂಡೇ ಬಂದ್ಲಂತೆ. ಆ ಇಂಗ್ಳಾರ್ಕಾಯಿ ತೊಗೊಂಬಂದು ಅದನ್ನು ಇಂಗ್ಳಾರ್ಕಾಯಿಯನ್ನು ಚೆನ್ನಾಗಿ ರಸ ತೆಗೆದು ಅದು ಮೈಗೆಲ್ಲ ಹಚ್ಚಿದ್ಲಂತೆ. ಆ ಇಂಗ್ಳಾರ್ಕಾಯಿಯನ್ನು ಏನು ಮಾಡಿದ್ಲಂತೆ, ರಸ ತೆಗೆದು ಅದನ್ನು ಸ್ವಲ್ಪ ಕಲಸಿ ಆ ಎದೆ ಹಾಲಲ್ಲಿ ಕಲಸಿ ಅದನ್ನು ಒಂದು ಏಳೆಂಟು ಹನಿ ಆ ಮಗುಗೆ ನೆಕ್ಸಿದ್ಲಂತೆ. ಮತ್ತೆ ಮಗುವಿನ ಚರ್ಮ ಮತ್ತೆ ಮತ್ತೆ ಒಳ್ಳೆಯ ಕೆಂಪಗೆ ಬೆಳ್ಳಗೆ ಆಗ್ತಾ ಬಂತಂತೆ. ಮತ್ತು ಮಗು ಕೋಮಾ ಸ್ಟೇಜಲ್ಲಿರ್ತಕ್ಕಂಥ ಮಗು ಉಸಿರಾಡೋಕ್ಕೆ ಶುರು ಆಯ್ತಂತೆ. ಅದಕ್ಕೆ ನೋಡಿ ಎಷ್ಟು ಸಂಜೀವಿನಿ ಅಂಶಗಳು ಈ ಒಂದು ಇಂಗ್ಳಾರ್ ಕೈಲಿದ್ದಾವೆ. ನಾ ಹೇಳ್ತಾ ಇರೋದು ಕದಳಿ ಕಾಂಡ ಅಂದರೆ ಬಾಳೆದಿಂಡಿಂದು, ಅದ್ರ ಜೊತೆಗೆ ಇದು ವಿಚಾರ ಬಂತು, ಅದಕ್ಕೆ ಇದನ್ನು ಹೇಳಿಬಿಟ್ಟೆ. ಹಾಗೆ ಆ ಇಂಗ್ಲಾರ್ಕಾಯಿಯನ್ನು ಉಂಡೆ ಮಾಡಿ ಕಡಲೆಕಾಳು ಗಾತ್ರದಷ್ಟು ಇದರಲ್ಲಿ ಅದನ್ನು ಕೂಡ ಆ ಒಂದು ಮೂರು ನಾಲ್ಕು ಕಡಲೆಕಾಳದಷ್ಟು ಗಾತ್ರದಷ್ಟು ಇಂಗ್ಲಾರ್ಕಾಯಿ ಉಂಡೆಯನ್ನು ಸೇವನೆ ಮಾಡಿ ಅದರಲ್ಲಿ ಕದಳಿ ಕಾಂಡ ಸ್ವರಸ ಅಂದರೆ ಬಾಳೆದಿಂಡಿನ ಒಂದು ಜ್ಯೂಸ್ನಲ್ಲಿ ಮುಟ್ಟಿದ್ರ ಮುನಿ ಸೊಪ್ಪನ್ನು ರಸವನ್ನು ಒಂದು ಆರು ಚಮಚ ಹಾಕಿ ಅದನ್ನು ಸೇವನೆ ಮಾಡೋದ್ರಿಂದ, ಮೊದಲ ಗುಳಿಗೆ ನುಂಗಿ ಇದನ್ನು ಸೇವನೆ ಮಾಡ್ಬೇಕು ಜ್ಯೂಸನ್ನು. ಹೀಗೆ ಮಾಡೋದ್ರಿಂದ gall bladder stone, kidney stone ಒಂದೆರಡು ತಿಂಗಳಲ್ಲಿ ಕಂಪ್ಲೀಟಾಗಿ ಕರಗೋಗ್ತವೆ. ಪ್ರತಿಶತ ಎಂಬತ್ತರಷ್ಟು ಜನರು ನಮ್ಮ ಹತ್ರ ಔಷಧಿ ತಗೊಳ್ಳಿಕ್ಕೆ ಬರೋದೇ ಬೇಕಾಗಿಲ್ಲ. ಇನ್ನು ಕೆಲವು ಜನರು ಅಲ್ಲಿ ವಾಸಿ ಆಗ್ತಾ ಇಲ್ಲ ಅಂದರೆ ದೋಷಗಳ ಅಸಮತೋಲನತೆ ಹೆಚ್ಚಾಗಿರ್ತದೆ. ಅಂಥವ್ರು ನಾವು ಕೆಲವೊಂದಿಷ್ಟು ಔಷಧಿಗಳನ್ನ ಕೊಡ್ತೇವೆ. ಅದನ್ನು ಸೇವನೆ ಮಾಡೋದ್ರಿಂದ ಗಾಲ್ ಬ್ಲಾಡರ್ ಸ್ಟೋನ್ ವಾಸಿನೇ ಆಗಲ್ಲ ಅಂತೇಳಿ ಭಾಳ ಜನ ಡಾಕ್ಟರ್ ಎದುರಿಸ್ಬಿಡ್ತಾರೆ. ಇಲ್ಲ, ನಮ್ಮಲ್ಲಿ ರಿಪೋರ್ಟ್ಸ್ ಇದೆ ಕರಗಿರೋದು, ಮತ್ತು ವಿಡಿಯೋ ಮಾಡಿಟ್ಟಿದ್ದೇವೆ, ಯಾರಿಗೆ ವಾಸಿಯಾಗಿದೆ ಅವ್ರದ್ದೆಲ್ಲ ವಿಡಿಯೋ ಪ್ರೂಫ್ ಬೇಕಲ್ವಾ, ಯಾಕಂದರೆ ಜನ ಈಗ ದಾಖಲೆ ಕೇಳ್ತಾರೆ. ಹಾಗೆ ದಾಖಲೆಗಳು ನಮ್ಮಲ್ಲಿ ಇದ್ದಾವೆ. ಹತ್ತು ಎಮ್ ಎಮ್ ಒಳಗಡೆ ಭಾಳ ಬೇಗ ಕರಗಿರ್ತಕ್ಕಂಥ ದಾಖಲೆಗಳಿದ್ದಾವೆ. ಕೆಲವೊಮ್ಮೆ ಇಪ್ಪತ್ತು ಎಮ್ ಎಮ್ವರೆಗೂ ಕೆಲವೊಬ್ಬರಲ್ಲಿ ಭಾಳ ಇಪ್ಪತ್ತು ಎಮ್ ಎಮ್ ಇದ್ರೆ ಭಾಳ ಕಷ್ಟ, ಕೆಲವೊಬ್ಬರಲ್ಲಿ ಇಪ್ಪತ್ತು ಎಮ್ ಎಮ್ಮು ಕೂಡ ಕರಗಿರೋ ನಿದರ್ಶನಗಳನ್ನು ನಾವು ನೋಡಿದ್ದೇವೆ. ಅದಕ್ಕೆ ಗಾಲ್ ಬ್ಲಾಡರ್ ಸ್ಟೋನನ್ನು ಕರಗಿಸುವ ಶಕ್ತಿ ಇದರಲ್ಲಿ ಇದೆ. ಕಿಡ್ನಿ ಸ್ಟೋನ್ ಕೂಡ ನಿವಾರಣೆ ಆಗ್ತದೆ. ಜೊತೆಗೆ ಇದರ ಪಲ್ಯ ಸೇವನೆ ಮಾಡೋದ್ರಿಂದ ಕರಳು ಶುದ್ಧೀಕರಣ ಆಗುತ್ತೆ, ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರ್ತದೆ, ಗ್ಯಾಸ್ಟ್ರಿಕ್ ಅಸಿಡಿಟಿ malabaddate ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ಹಾಗೂ ರಕ್ತದ ಹೀನತೆಯ ಸಮಸ್ಯೆ, ರಕ್ತಹೀನತೆಯ ಸಮಸ್ಯೆ, ಅನಿಮಿಕ್ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಇದರ ಪಲ್ಯ ತಿನ್ನೋದ್ರಿಂದ ಮಸಲ್ಸ್ಗಳು ಸ್ಟ್ರಾಂಗ್ ಆಗ್ತವೆ, ಇನ್ಸ್ಟಂಟ್ ಎನರ್ಜಿ ನಮ್ಮ ಶರೀರದಲ್ಲಿ ವೃದ್ಧಿ ಆಗುತ್ತೆ, ಅದ್ಭುತವಾಗಿ ಸ್ಟ್ಯಾಮಿನಾವನ್ನು ಹೆಚ್ಚು ಮಾಡ್ತಕ್ಕಂಥ ಒಂದು ಔಷಧಿಯಾಗಿ ಇದು ಕೆಲಸ ಮಾಡುತ್ತೆ. ಸತಿಪತಿಗಳ ದೈಹಿಕ ಒಂದು ಸಂಪರ್ಕದ ಸಮಸ್ಯೆಗಳು ಎಲ್ಲಿ ಇರ್ತವೆ ಅಂತಹ ಒಂದು ಸಮಸ್ಯೆಗಳನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಯಾಕಂದರೆ ಇಲ್ಲಿ ವಾಜೀಕರಣ ಅಂಶಗಳನ್ನು ನಾವು ಕಾಣಬಹುದು. ಹಾಗೆ ಇದೆಲ್ಲ ಅದ್ಭುತವಾಗಿರ್ತಕ್ಕಂಥ ಅಂಶಗಳನ್ನು ಹೊಂದಿರತಕ್ಕಂಥದ್ದು. ಶರೀರ ಶುದ್ಧೀಕರಣ ಮಾಡ್ತದೆ, ಶರೀರಕ್ಕೆ ಬಲವನ್ನು ತುಂಬುತ್ತದೆ, ಸ್ಟ್ಯಾಮಿನಾವನ್ನು ಹೆಚ್ಚು ಮಾಡ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಸತ್ವಗಳು ಇದರಲ್ಲಿ ನಾವು ಕಾಣ್ಬೋದು. ಡಯಾಬಿಟಿಸ್ ಇರ್ತಕ್ಕಂಥವ್ರು ತಿನ್ನಬಹುದು, ಬಿ ಪಿ ಇರ್ತಕ್ಕಂಥವ್ರು ತಿನ್ನಬಹುದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರ್ತಕ್ಕಂಥವ್ರು ತಿನ್ನಬಹುದು. ಇದರ ಅದ್ಭುತ ಪ್ರಯೋಜನವನ್ನು ಎಲ್ಲರೂ ಕೂಡ ಪಡ್ಕೊಳ್ಬೋದು. ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ವೈದ್ಯರ ಸಲಹೆ ಪಡ್ಕೊಂಡು ಇದರ ಪ್ರಯೋಗ ಮಾಡಬಹುದು. ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಸ್ತ್ರೀಯರು ಕೂಡ ನಿಗದಿತ ಪ್ರಮಾಣದಲ್ಲಿ ಕೆಲವೊಮ್ಮೆ ಮಾತ್ರ ಇದನ್ನು ಸೇವನೆ ಮಾಡ್ತಕ್ಕಂಥದ್ದು, ಅದಕ್ಕೆ ವೈದ್ಯರ ಸಲಹೆ ಬೇಕಾಗ್ತದೆ. ಉಳಿದಂತೆ ಎಲ್ಲರೂ ಇದರ ಪ್ರಯೋಜನ ಪಡ್ಕೋಬೋದು. Low density lipoprotein, very low density lipoprotein, triglyceride, cholesterol, total cholesterol ಎಲ್ಲವನ್ನೂ ಒಂದು ಸೀಮಿತಕ್ಕೆ ತರುವ, ಸಮತೋಲನಕ್ಕೆ ತರುವ ಶಕ್ತಿ ಇದರ ಸ್ವರಸದಲ್ಲಿ, ಇದರ ಜ್ಯೂಸ್ನಲ್ಲಿ ನಾವು ಕಾಣಬಹುದು. ಇದರ ಪಲ್ಯನೂ ಸೇವನೆ ಮಾಡಬಹುದು, ಜ್ಯೂಸನ್ನು ಕೂಡ ಸೇವನೆ ಮಾಡಬಹುದು. ಹಾಗೂ ಇದರಿಂದ ಒಳ್ಳೆಯ ಕಣ್ಣಿನ ಆರೋಗ್ಯ ಚೆನ್ನಾಗಿರ್ತದೆ. ಚಕ್ಷುಷ ಆಲೋಚಕ ಪಿತ್ತ ವಿಕಾರದಿಂದ ಬರುವ ಕಣ್ಣಿನ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತೆ. ಯಾಕಂದರೆ ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥ ಪದಾರ್ಥವಾಗಿರೋದ್ರಿಂದ ಪಿತ್ತ ವಿಕಾರಗಳಿಗೆ ಒಳ್ಳೆಯ ಔಷಧಿಯಾಗಿ ಇದು ಕೆಲಸ ಮಾಡ್ತದೆ. ಹಾಗೂ ಇದರ ಸೇವನೆಯಿಂದಾಗಿ ಶರೀರದಲ್ಲಿ ಉರಿಮೂತ್ರದ ಸಮಸ್ಯೆ, ಕಣ್ಣುರಿ, ಕಾಲುರಿ, ಮೈಕೈಯೆಲ್ಲ ಉರಿ, ಡಯಾಬಿಟಿಕ್ ನ್ಯೂರೋಪತಿಯಿಂದ ಪಾದ ಉರಿ, ಎಲ್ಲ ಇಂಥ ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ಗಳಿಗೆ ಇದರ ಜ್ಯೂಸ್ ಆಗಿರ್ಬೋದು, ಇದರ ಪಲ್ಯ ಆಗಿರ್ಬೋದು ಒಳ್ಳೆಯ ಪರಿಹಾರವನ್ನು ಒದಗಿಸುತ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಒಬ್ಬ ಮನುಷ್ಯ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬೇಕು, ಆಸ್ಪತ್ರೆಗಳ ಸವಾಸ ಇಲ್ಲದೆ, ಔಷಧಿಗಳ ಸವಾಸ ಇಲ್ಲದೆ, ಮನೆಯಲ್ಲೇ ಜನನ ಮನೆಯಲ್ಲೇ ಮರಣ, ಈ ಜೀವನ ನಡೆಸಬೇಕು. ಈಗೇನದಾಗ ಆಸ್ಪತ್ರೆ ಜನನ, ಆಸ್ಪತ್ರೆಯಲ್ಲೇ ಮರಣ ಆಗಿದೆ. ಅದಕ್ಕೆ ಇಂತಹ ಜೀವನಕ್ಕೆ ಆರೋಗ್ಯ ಸೂತ್ರಗಳನ್ನು, ಜೀವನ ಕ್ರಮಗಳನ್ನು, ಯೋಗಾಭ್ಯಾಸ, ಧ್ಯಾನ, ಪ್ರಾಣಾಯಾಮ ಇಂಥ ಆಧ್ಯಾತ್ಮಿಕ ಸಂದೇಶಗಳನ್ನು ತಿಳಿಸುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಐದು ದಿವಸ ನಮ್ಮ ಆಶ್ರಮದಲ್ಲಿ ಶಿಬಿರ ಇರ್ತದೆ, ಅಲ್ಲಿ ನಾವೇ ಇರ್ತೇವೆ ಖುದ್ದಾಗಿ. ಐದು ದಿವಸ ತಮಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳೋ ಪ್ರಯತ್ನ ಮಾಡ್ತೇವೆ. ಆಸಕ್ತಿ ಇದ್ದರೆ ನೀವು ಏನೇನೋ ಔಷಧಿಗಳನ್ನ ತೆಗೆದುಕೊಳ್ತೀರ, ಅವ್ರನ್ನೆಲ್ಲ ಬಿಡಬೇಕು ಅಂತ ಆಸಕ್ತಿ ಇದ್ದರೆ ಜೀವನ ಪರ್ಯಂತ ತೆಗೆದುಕೊಳ್ಬೇಕಂತ ಡಾಕ್ಟ್ರ್ ಹೇಳಿರ್ತಾರೆ, ಅವನು ಬಿಡುವ ಅವಕಾಶ ಇಲ್ಲಿರ್ತದೆ. ಪ್ರಯತ್ನ ಮಾಡಿದ್ರೆ ನಾವು ಮನುಷ್ಯರು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಆರೋಗ್ಯವಾಗಿರೋಕ್ಕಾಗಲ್ವಾ? ಅದಕ್ಕೆ ತಾವು ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.